ನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ 16ನೇ ಸರ್ವ ಸದಸ್ಯರ ಮಹಾಸಭೆ. ಮಾಧವನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ 16ನೇ ಸರ್ವ ಸದಸ್ಯರ ಮಹಾಸಭೆ ನಡೆಯಿತು. ಶೇಷಾದ್ರಿಪುರಂ ಕಾಲೇಜು ಹಿಂಭಾಗದ ರಸ್ತೆ, ನಂಬರ್ 35, ಎನ್.ಎಸ್. ಅಯ್ಯಂಗಾರ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು. ಇಲ್ಲಿ ಶ್ರೀ ಬಿ ಸುರೇಂದ್ರರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿತು. ಕಳೆದ ವರ್ಷದಲ್ಲಿ ನಿಧನರಾದ ಸದಸ್ಯರಿಗೆ ಸಂತಾಪ ಸೂಚಿಸುವುದರ ಮೂಲಕ 16ನೇ ಸರ್ವ ಸದಸ್ಯರ ಮಹಾಸಭೆಯ ಸೂಚನಾ ಪತ್ರವನ್ನು ಸಭೆಯ ಮುಂದೆ ಓದಿ ದಾಖಲು ಮಾಡಿಕೊಳ್ಳಲಾಯಿತು. 24-25ರ ಸಾಲಿನ ಚಾರ್ಟರ್ಡ್ ಅಕೌಂಟೆಂಟರಿಂದ ಪರಿಶೋಧಿಸಲ್ಪಟ್ಟ ಲೆಕ್ಕಪತ್ರಗಳನ್ನು ಮಂಡಿಸಿ ಸಭೆಗೆ ಓದಿ ತಿಳಿಸಲಾಯಿತು ಮತ್ತು ಸಭೆಯ ಅನುಮೋದನೆ ಪಡೆಯಲಾಯಿತು. ಇದೇ ಸಂದರ್ಭದಲ್ಲಿ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, 24-25ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ 85ರಷ್ಟು ಮೇಲ್ಪಟ್ಟು ಅಂಕ ಪಡೆದ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನಿಸಿ ಪ್ರೋತ್ಸಾಹಧನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸೊಸೈಟಿ ಅಧ್ಯಕ್ಷರಾದ ಬಿ.ಸಿ. ಸುರೇಂದ್ರ, ಉಪಾಧ್ಯಕ್ಷರಾದ ಬಿ. ಬೋರ್ಲಿಂಗರಾಜು, ಕಾರ್ಯದರ್ಶಿಗಳಾದ ಗಜೇಂದ್ರ ಟಿ, ಆಡಳಿತ ಮಂಡಳಿ ನಿರ್ದೇಶಕರಾದ ರಾಮಣ್ಣ, ಎಸ್. ರಾಮಕೃಷ್ಣ, ಚೇತನ್ ಕುಮಾರ್, ಬಿ.ಎನ್. ಚಂದ್ರಶೇಖರಯ್ಯ, ಟಿ. ವೆಂಕಟಸ್ವಾಮಿ, ಎಚ್. ರವಿ ಮತ್ತು ಬಿ.ಎಂ. ಶಿವರುದ್ರಪ್ಪಯ್ಯ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸೊಸೈಟಿಯ ಅಧ್ಯಕ್ಷರಾದ ಬಿ.ಸಿ. ಸುರೇಂದ್ರ ಅವರು ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದರು.
ನಿಬಂಧನೆಗಳನುಸಾರ ತ್ವರಿತವಾಗಿ ಮಂಜೂರು ಮಾಡುವುದು, ಯಶಸ್ವಿನಿ ವೈದ್ಯಕೀಯ ನೆರವು ಒದಗಿಸುವುದು ನಮ್ಮ ಮತ್ತು ಮುಂತಾದ ಸಹಕಾರಿ ಸೌಲಭ್ಯಗಳನ್ನು ಒದಗಿಸಲು ಶ್ರಮಿಸುವುದು. ಈ ಬಗ್ಗೆ ಪ್ರಕೃತಿ, ಸಂಸ್ಕೃತಿ, ವಿಕೃತಿ. ಪ್ರಕೃತಿ ಹಸಿದಾಗ ಊಟ ಮಾಡುವುದು, ಸಂಸ್ಕೃತಿ ಹಸಿದವರಿಗೆ ಊಟ ಬಡಿಸುವುದು, ವಿಕೃತಿ ಇನ್ನೊಬ್ಬರ ಊಟವನ್ನು ಕಿತ್ತು ತಿನ್ನುವುದು. ನಮ್ಮ ಸಹಕಾರಿ ಮನೋಭಾವದಲ್ಲಿ ಯಾರಿಗೆ ಅಗತ್ಯ ಸಾಲ ಇರುತ್ತೆ ಅದನ್ನು ನಿಬಂಧನೆಗಳ ಅನುಸಾರವಾಗಿ ತ್ವರಿತವಾಗಿ ಅವರಿಗೆ ಸಾಲ ಮಂಜೂರು ಮಾಡಿ ಅವರ ಸಮಸ್ಯೆಗಳಲ್ಲಿ ನಾವು ಭಾಗಿಯಾಗುವುದು. ಸದಸ್ಯರು ಬಹಳ ಜತನದಿಂದ ಕೂಡಿಟ್ಟ ಹಣವನ್ನು ಜೋಪಾನವಾಗಿ ನಾವು ಕಾಯ್ದಿರಿಸಿ FD ರೂಪದಲ್ಲಿ ಅದರ ಉತ್ಪತ್ತಿಯನ್ನು ಸರಿಯಾಗಿ ನಿಖರವಾದ ದಿನದಂದು ಅವರಿಗೆ ನೀಡುವುದು. ಇದು ಸಹಕಾರಿ ತತ್ವ. ವಿಕೃತಿ ಅಂದರೆ ಸಾಲ ತಗೊಂಡು ಅವರು ಯಾವುದೇ ಒಳ್ಳೆ ಉದ್ದೇಶ ಇಲ್ಲದೆ ಕೊಡೋದ್ರಲ್ಲಿ ಭಾಳ ನಿಧಾನ ಮಾಡಿ ಇದರಿಂದ ನಮ್ಮ ಸಂಘಕ್ಕೆ ಭಾಳ ತೊಂದರೆ ಆಗುತ್ತೆ. ದಯವಿಟ್ಟು ಯಾರೂ ಹಾಗೆ ಮಾಡಬೇಡಿ, ತಗೊಳ್ಳಿ, ಕೊಟ್ಟು. ಈ ಕೊಡದೇ ಇರೋರ ವಿಷಯದಲ್ಲಿ ನಾವು ಆರ್ಬಿಟ್ರೇಷನ್ ಸಹಕಾರಿ ಇಲಾಖೆಗೋ ಅಥವಾ ಕೋರ್ಟ್ಗಳಿಗೋ ಅಲೆಯೋದನ್ನು ತಪ್ಪಿಸಿದ್ರೆ ನಾವು ಇನ್ನೂ ಬೇರೆ ಒಳ್ಳೆ ಕೆಲಸ ಮಾಡೋದಕ್ಕೆ ನಮಗೆ ಟೈಮ್ ಸಿಗುತ್ತೆ. ಬೇಕು ಬೇಕು ಅನ್ನೋ ಬಡವ, ಸಾಕು ಸಾಕು ಎನ್ನುವ ಶ್ರೀಮಂತ, ತೃಪ್ತಿಯೇ ಶ್ರೀಮಂತಿಕೆ.
ಸಾಲವನ್ನು ಕೊಂಬಾಗ ಆಲೋಗರು ಉಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ ಮೂಳೆ ಮುರಿದಂತೆ ಸರ್ವಜ್ಞ ಅಂತ ಹೇಳಿದ್ದಾರೆ. ಹಾಸಿಗೆ ಇದ್ದಷ್ಟು ಕಾಯಿ ಚಾಚಬೇಕು. ಮತ್ತೆ ಗೆದ್ದವ ಸೋತ, ಸೋತವ ಸತ್ತ ಅಂತಾರೆ. ಕೋರ್ಟ್ಗೆ ಹೋಗಿ ನಾವು ಒದ್ದಾಡಿ ಆ ಇದರಲ್ಲಿ ತಿಂದು ಇಂಥದ್ರಿಂದ ನಮಗೆ ಬಹಳ ಅನಾನುಕೂಲ ಆಗುತ್ತೆ. ಇಲಾಖೆ ಆರ್ಬಿಟ್ರೇಷನಲ್ಲಿ ಈಗ ನಮ್ಮ ಸಂಘದಲ್ಲಿ ಸಾಲ ಮಾಡಿ ಅದನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡದಿರುವುದರಿಂದ ಸಂಘದ ಬೆಳವಣಿಗೆಗೆ ಮಾರಕವಾಗಿದೆ. ಇದಕ್ಕಾಗಿ ಇಲಾಖೆಯ ಆರ್ಬಿಟ್ರೇಷನ್ ಹಾಗೂ ನ್ಯಾಯಾಲಯದ ಮೊರೆ ಹೋಗಬೇಕಿರುವ 9 ಪ್ರಕರಣಗಳಿರುತ್ತವೆ. ಈಗಾಗಲೇ ಕೋರ್ಟಿನಲ್ಲಿ 10 ಪ್ರಕರಣಗಳಿರುತ್ತೆ. ನಮ್ಮ ಇಲಾಖೆ ಆರ್ಬಿಟ್ರೇಷನಲ್ಲಿ 2 ಪ್ರಕರಣಗಳ ಆದೇಶ ಪಡೆಯಲಾಗಿದೆ. ಇಂಥವುಗಳಿಂದ ಸಂಘದ ಅಭಿವೃದ್ಧಿ ಕುಂಠಿತವಾಗಿದೆ ಎಂಬ ವಿಷಯವನ್ನು ಅತ್ಯಂತ ನೋವಿನಿಂದ ತಿಳಿಯಬಯಸುತ್ತೇನೆ. ಬಹುಶಃ ಇನ್ನು ಮುಂದೆ ಇಂಥದ್ದಾಗಲ್ಲ, ನಾನು ಕೈ ಮುಗಿದು ಕೇಳ್ತೀನಿ. ಈ ಪೊಲೀಸು ಕೋರ್ಟ್ಗೆ ಹೋಗೋದ್ರಿಂದ ಏನು ಸಮಸ್ಯೆಗಳು ಬರುತ್ತೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಆದರೂ ಪೊಲೀಸ್ ವ್ಯವಸ್ಥೆ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೆರಡು ಮಾತು ಹೇಳೋದಕ್ಕೆ ತಮ್ಮ ಅನುಮತಿ ಕೇಳ್ತೀನಿ. ಈಗ ಪೊಲೀಸ್ ಆಕ್ಟ್ 1861 ಅದು ಆಕ್ಟ್ ಮಾಡಬೇಕಾದ್ರೆ ಪ್ರೇರಣೆ 1857ರಲ್ಲಿ ನಾವು ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತೀವಿ, ಬ್ರಿಟಿಷರ್ಸು ಸಿಪಾಯಿ ಮ್ಯೂಟಿನಿ ಅಂತಾರೆ. ಅದಾದ ಮೇಲೆ ಇವ್ರನ್ನೆಲ್ಲ ನಾವು ಹೇಳ್ದಂಗೆ ಕೇಳೋಕೆ ಇಟ್ಕೋಬೇಕು ಅನ್ನೋ ಉದ್ದೇಶದಿಂದ ಪೊಲೀಸ್ ಸೃಜನೆ ಮಾಡಿದ್ರು 1861ರಲ್ಲಿ. ಇವತ್ತಿಗೂ ಅದೇ ಆಕ್ಟ್ ಇದೆ. ಇದು ಗೊತ್ತಾಗಿದೆ ಯಾವಾಗ? 1975 ಎಮರ್ಜೆನ್ಸಿಲಿ. ಅಲ್ಲಿವರೆಗೂ ಪೊಲೀಸ್ ಆಕ್ಟ್ ಇದೆ, ಇವತ್ತಿಗೂ ಇದೆ. ಇದನ್ನ ಇವತ್ತವರೆಗೂ ಕೋರ್ಟಲ್ಲಿ ಫೈಟ್ ಮಾಡಿದ್ರು ಅದನ್ನು ಮಾಡೋದಕ್ಕಾಗಿಲ್ಲ. ಸಂಕ್ಷಿಪ್ತವಾಗಿ ಹೇಳ್ತೀನಿ, ತಮಗೆ ಸಮಯ ಇದ್ರೆ ತಾವು ತಿಳ್ಕೊಳ್ಳದೇ ಇದ್ರೆ. ಮೊದಲು ಪೊಲೀಸಲ್ಲಿ ತೋಟಿ, ಕಳ್ವಾರ, ಉಳಿದಾರ, ದಿನ ಕಾವಲುಗಾರ, ಅಂಕಮಾಲೆ, ಪಟೇಲ, ಶಾನುಭೋಗ, ನಾಡಗೌಡ, ಪಟೇಲ ಇಂಥವೆಲ್ಲ ಇತ್ತು. ಸಮಸ್ಯೆಗಳೇ ಬರ್ತಿರ್ಲಿಲ್ಲ ಊರಲ್ಲಿ ಏನಾದ್ರು ಆದರೆ. ಈಗ ಈ 1861 ಪೊಲೀಸ್ ಆಕ್ಟ್ ಆದಮೇಲೆ ಬಹಳ ನಿಧಾನಗತಿನಲ್ಲಿ ಹೋಗುತ್ತೆ. ಮತ್ತೆ ಪೊಲೀಸ್ ವ್ಯಾಖ್ಯಾನನೇ ಮಾಡಿರಲಿಲ್ಲ. ಇಬ್ರು ನಿವೃತ್ತ ಡಿಜಿಗಳು, ಒಬ್ರು ಪದ್ಮಶ್ರೀ ಪ್ರಕಾಶ್ ಸಿಂಗ್ ಅಂತ, ಇನ್ನೊಬ್ರು BK Singh ಅಂತ. ಅವ್ರುಗಳು ಈಗಿಲ್ಲ, ಬಹಳ ಹಿಂದೆ. ಅವರು ಬಟ್ಟೆ ಹಾಕೊಂಡು ಕೆಲಸ ಮಾಡಿದ್ವಿ, ನಾಚಿಕೆ ಆಗ್ತಾ ಇದೆ, ಕ್ರೈಮ್ ರೇಟ್ ಜಾಸ್ತಿ ಹೋಗ್ತಾ ಇದೆ, ರೇಟ್ ಆಫ್ ಕನ್ವಿಕ್ಷನ್ ಕಡಿಮೆ, ಅಪರಾಧಗಳಿಗೆ ಶಿಕ್ಷೆ ಆಗೋದು ಕಡಿಮೆ ಆಗಿದೆ, ಇದಕ್ಕೆ ನಾವು ಏನಾದ್ರು ಮಾಡಲೇಬೇಕು ಅಂದ್ಬಿಟ್ಟು 1975 ಎಮರ್ಜೆನ್ಸಿನಲ್ಲಿ ಒಂದು ಕಮಿಷನ್ ಮಾಡಿದ್ರು, ಧರ್ಮವೀರ ಕಮಿಷನ್. ಅದಾದ್ಮೇಲೆ ತಿರುಗಿ ಏನು ಮಾಡಲಿಲ್ಲ, ಅದು ಹಂಗೆ ಮುಚ್ಚೋಯ್ತು. ಇವರಿಬ್ರು ಸೇರ್ಕೊಂಡು 1996, 5 ನಿಮಿಷ ಹೇಳ್ತೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಏನ್ ಸಂಕಷ್ಟ ಇದೆ ಅಂತ ಯಾರು ಇದನ್ನು ಹೇಳಲ್ಲ, ಸರ್ಕಾರನೂ ಅದಕ್ಕೆ ಇದಿಲ್ಲ. 1996 ಅಲ್ಲಿ ಸುಪ್ರೀಂ ಕೋರ್ಟ್ ಕದ ತಟ್ತಾರೆ ಪೆನ್ಷನ್ ದುಡ್ಡಲ್ಲಿ ಇಬ್ರು. ಆ 1996 ಇಂದ 2006 ವರೆಗೂ 10 ವರ್ಷ ನಡೆಯುತ್ತೆ. 10 ವರ್ಷದಲ್ಲಿ ಧರ್ಮವೀರ ಕಮಿಷನ್ ರಿಪೋರ್ಟ್ ಇಟ್ಕೊಂಡು ನಮ್ಗೆ ಇನ್ನೂ ಕೆಲವು ಕ್ಲಾರಿಟಿ ಬಂದಿಲ್ಲ ಅಂದ್ಬಿಟ್ಟು ಇನ್ನೊಂದು ಕಮಿಟಿ ಮಾಡ್ತಾರೆ, ರೊಬೈರೋ ಕಮಿಟಿ ಅಂತ. ಅದನ್ನು ಅಭ್ಯಾಸ ಮಾಡಿ ಅದನ್ನು ಪರಾಮರ್ಶಿಸಿ ಇನ್ನೂ ಕೆಲವು ಸ್ಪಷ್ಟತೆ ಇಲ್ಲ ಅಂದ್ಬಿಟ್ಟು ಪದ್ಮನಾಭಯ್ಯ ಕಮಿಷನ್ ಮಾಡ್ತಾರೆ. ಅವರು ಪದ್ಮನಾಭಯ್ಯನವರು ಫಾರ್ಮರ್ ಯೂನಿಯನ್ ಹೋಮ್ ಸೆಕ್ರೆಟರಿ, ಬಹಳ ಪ್ರತಿಭಾವಂತರು. ಅವರು ಎಲ್ಲ ಕೊಟ್ಟ ಮೇಲೆ ಈಗ ಇದನ್ನ ಪರಿಷ್ಕರಣೆ ಆಗಲೇಬೇಕು ಪೊಲೀಸ್ ಅಂದ್ಬಿಟ್ಟು ಸೋಲಿ ಸೊರಾಬ್ಜಿ ಅವ್ರನ್ನ ನೇಮಿಸಿ ಪೊಲೀಸ್ ಆಕ್ಟ್ ಡ್ರಾಫ್ಟಿಂಗ್ ಕಮಿಟಿ ಅಂತ ಮಾಡ್ತಾರೆ. ಇಷ್ಟೆಲ್ಲ ಇಟ್ಕೊಂಡು 24 ಸೆಪ್ಟೆಂಬರ್ 2006 ಅಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೊರಡಿಸುತ್ತೆ. ಪೊಲೀಸ್ ಏನು, ಈಗಿನ 1861 ಬ್ರಿಟಿಷರ್ಸ್ ಪೊಲೀಸ್ ಆಕ್ಟ್ ಇವತ್ತಿಗೂ ಇದೆ, ನಮಗೆ ಯಾವ ತರ ಬೇಕು ಅಂದ್ಬಿಟ್ಟು ಪೊಲೀಸ್ನ ಡಿಫೈನ್ ಮಾಡ್ತಾರೆ. ಪೊಲೀಸ್ ಅಂದ್ರೆ ಏನು? Police is a law enforcing agency next to judiciary. Police, they are answerable only to the court of law. Politicians have no role. ಇವ್ರಿಗೇನೋ constitution, IPC, CrPC, CPC, major act, minor act ಇಷ್ಟನ್ನ ನೋಡಿ ಕೋರ್ಟ್ ವರದಿ ಮಾಡಬೇಕು. ಪಾಲಿಟಿಷಿಯನ್ಸ್ ಮಧ್ಯೆ ಪ್ರವೇಶ ಮಾಡಬಾರ್ದು, ಅದನ್ನ ಇನ್ನೂ ಮಾಡೋಕ್ಕಾಗಿಲ್ಲ. ಇದನ್ನ ಪ್ರಶ್ನಿಸಿ ಅವರು ಕೋರ್ಟ್ ಕಾಂಟೆಂಪ್ಟ್, ಕೋರ್ಟ್ ನಿಂದನೆ ಮೊಕದ್ದಮೆ ಆಗ್ತಾರೆ. ಆಗ ಜಸ್ಟಿಸ್ KT Thomas ಅಂತ ಸುಪ್ರೀಂ ಕೋರ್ಟ್ ಇವ್ರನ್ನ ಮಾನಿಟರಿಂಗ್ ಕಮಿಟಿ ಅಂತ ಮಾಡ್ತಾರೆ ಒಂದು ವರ್ಷಕ್ಕೆ. ಆ ಒಂದು ವರ್ಷ ಮುಗಿದೋಗುತ್ತೆ, ನಾವೆಲ್ಲ ಫೈಲ್ಗಳು ಹೊತ್ಕೊಂಡು ಓಡಾಡ್ತಾ ಇದ್ವಿ, ಏನೋ ಆಗಿಲ್ಲ. 2 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ, ಅದ್ರಲ್ಲೂ ಏನೂ ಆಗಿಲ್ಲ. ಕೊನೆಗೆ ಕಾಂಟೆಂಪ್ಟ್ ಅಪ್ಲಿಕೇಶನ್ ಅಲ್ಲಿ ತಾವು ದಯವಿಟ್ಟು ಗಮನ ಇಟ್ಟು ಕೇಳಿ, ಸುಪ್ರೀಂ ಕೋರ್ಟ್ ಕಾಂಟೆಂಪ್ಟ್ ಅಪ್ಲಿಕೇಶನ್ ಅಲ್ಲಿ no state is cooperating, what we can do, ಯಾವುದೇ ರಾಜ್ಯ ನಮಗೆ ಸ್ಪಂದಿಸ್ತಿಲ್ಲ ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ, ನಾವು ಏನ್ ಮಾಡಬೇಕು ಅಂತ ಕೈ ಚೆಲ್ಲಿ ಬಿಟ್ಬಿಟ್ರು. ಅದಾದ್ಮೇಲೆ ಅಲ್ಲಿಗೆ ನಿಂತೋಯ್ತು. ಇವತ್ತು ನ್ಯಾಯ ನಮ್ಮ ದೇಶದಲ್ಲಿ ರೇಟ್ ಆಫ್ ಕನ್ವಿಕ್ಷನ್ 4% ಅಥವಾ 5%. ಅಪರಾಧಗಳಿಗೆ ಇವತ್ತು ಪ್ರಜ್ವಲ್ ಈಚೆ ಬರ್ತಾನೆ, ಅದು ಬೇರೆ ವಿಷಯ. ಅಪರಾಧಗಳಿಗೆ ಶಿಕ್ಷೆ ಆಗ್ತಾ ಇರೋದು 4ರಿಂದ 5%. ಅಮೆರಿಕಾದಲ್ಲಿ 91%, ಸಿಂಗಪುರಲ್ಲಿ 98%, ಜಪಾನಲ್ಲಿ 100%. ಜಪಾನಿಯರು ರಾಷ್ಟ್ರಪ್ರೇಮಿಗಳು ಮತ್ತು ಅವ್ರ ಮನಸ್ಥಿತಿ ಹೇಗಿದೆ ಅಂದ್ರೆ, ಯಾರು ಪೊಲೀಸ್ ಸ್ಟೇಷನ್ ಅಥವಾ ಕೋರ್ಟ್ ಹತ್ರ ನಿಂತಿದ್ರೆ ಅವ್ರನ್ನ ಸೋಷಿಯಲ್ ಬಾಯ್ಕಾಟ್ ಮಾಡ್ತಾರೆ, ಏನು ನೀವು ದೊಡ್ಡ ಇದು ಮಾಡಿರ್ಬೇಕಪ್ಪ, ಇವ್ ಸಾಹಸ ಬೇಡ ಅಂತ. ನಮ್ಮಲ್ಲಿ ಯಾರು ಸ್ಟೇಷನ್ಗೆ ಹೋಗಿ ಬಂದ್ರೆ ಈಚೆ ತಿರ್ಕೊಂಡ್ಬರ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದರಿಂದ ಸಮಾಜ ಸುಧಾರಣೆ ಆಗೋದು ಕಷ್ಟ ಆಗುತ್ತೆ. ನಾವು ಸಮಾಜ ಸುಧಾರಣೆಗೆ ಒಂದು ಕವಿವಾಣಿ ಹೇಳ್ತೀನಿ. ಒಂದು ನಾಡಿನ ಸರ್ವನಾಶವನ್ನು ಬಯಸುವುದಾದರೆ ಶಸ್ತ್ರಾಸ್ತ್ರ ಬೇಡ, ನರಮೇಧ ಬೇಡ, ಸಂಘರ್ಷ ಬೇಡ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ತನಗೆ ತಾನೇ ನಾಶವಾಗುವುದು ನೋಡ. ಆ ನಾಡ ಜನಮನದ ಸಂಸ್ಕೃತಿ ಕೆಡಿಸ್ಬಿಟ್ರೆ ಆ ನಾಡ ಆ ಅಷ್ಟಕ್ಕೆ ಇದಾಗ್ಬಿಡುತ್ತೆ. ನಾವು ಇನ್ನೂ ಹಾಳಾಗಬಾರ್ದು, ಮುಂದಕ್ಕೆ ಹೋಗ್ಬೇಕು. ಈ ದಿನಗಳಲ್ಲಿ ನಮಗಿರುವ ಕೊರತೆ ಒಳ್ಳೆಯ ಸಂಸ್ಕಾರ. ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಿಕೆ ಆಗುತ್ತೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕಿದ್ರೆ ಶಿಲೆ ಆಗುತ್ತೆ, ನೀರಿಗೆ ಸಂಸ್ಕಾರ ಸಿಕ್ಕಿದ್ರೆ ತೀರ್ಥವಾಗುತ್ತೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕಿದ್ರೆ.
ಇದೇ ಸಂದರ್ಭದಲ್ಲಿ ಸದಸ್ಯರನ್ನು ಉದ್ದೇಶಿಸಿ ನಿರ್ದೇಶಕರು ಹಾಗೂ ಸಲಹೆಗಾರರಾದ ಡಾಕ್ಟರ್ BM ಶಿವರುದ್ರಯ್ಯನವರು ಮಾತನಾಡಿದರು.
ಇಲ್ಲ, ಆ ಪ್ರತಿಯೊಂದು ವಿವರಗಳನ್ನು ನಾವು ನಿಮಗೆ ಹೇಳೋದಕ್ಕೋಸ್ಕರ ಸಭೆಯನ್ನು ಕರಿತೀವಿ. ಇದು ಒಂಥರ ತುಂಬ ಸಂಸಾರ ಇದ್ದಂಗೆ. ಸೊಸೈಟಿ ಅಂದರೆ ತುಂಬ ಸಂಸಾರ. ಇದು ಸಹಕಾರ ಅನ್ನೋ ಪದ ಇದರಿಂದನೇ ಉಟ್ಕೊಂಡಿರೋದು. ಆದ್ರಿಂದ ನಾವು ಸಹಕಾರ ಬಂಧುಗಳು ಅಂತ ಕರೆಯೋದು ಅದೇ ಉದ್ದೇಶದಿಂದ. ಆದ್ರಿಂದ ಸ್ನೇಹಿತರು, ನಾನು ಹೇಳೋದೇನು ಅಂತ ಅಂದರೆ, ಬರೀ ವಾರ್ಷಿಕ ಮಹಾಸಭೆಯಲ್ಲಿ ನಮ್ದು ಈಗ ಅವ್ರು ಹೇಳಿದ್ರು 1600 ಚಿಲ್ಲರೆ ನಮಗೆ ಸದಸ್ಯರಿರೋದು. ಆಕ್ಟಿವ್ ಮೆಂಬರ್ಸು 900 950 ಜನನೂ ಇದ್ದಾರೆ. ಇಲ್ಲಿ ನಮಗೆ ಕಣ್ಣಿಗೆ ಕಾಣ್ತಾ ಇರೋದು ಅಮ್ಮಮ್ಮ ಅಂದ್ರೆ 100ರಿಂದ 150 ಜನ ಅಂತ ನಾನು ಭಾವಿಸಿದ್ದೀನಿ. ನಾವು ಇಷ್ಟೆಲ್ಲ ನಿಮಗೋಸ್ಕರ ಒಂದು ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಿ ನೀವುಗಳೇ ಬರಲಿಲ್ಲ ಅಂತ ಅಂದರೆ ಅದು ಎಷ್ಟರ ಮಟ್ಟಿಗೆ ನಾವು ಮಾಡೋದು ನಮಗೆ ಲಾಭ ಆಗುತ್ತೆ ಅಥವಾ ಉಪಯೋಗ ಆಗುತ್ತೆ, ನೀವು ಯಾವ ರೀತಿ ಉಪಯೋಗ ಪಡ್ಕೋತೀರಿ ಅನ್ನೋ ನಿರ್ದೇಶಕರುಗಳು ಇದ್ದೀವಿ. ನಾವು ಒಂದು ಸಮಾಜ ಸೇವೆಗೋಸ್ಕರ ನಾವೆಲ್ಲ ಇಲ್ಲಿದ್ದೀವಿ ವಿನಃ ನಾವು ಯಾರು ಲಾಭ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲ. ಇದು ಸದಸ್ಯರುಗಳಿಗೆ ಲಾಭ ಆಗಬೇಕು, ನಿಮ್ಮ ಕಷ್ಟ ಸುಖಕ್ಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಪ್ರತಿಯೊಂದು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಒಂದು ಸೊಸೈಟಿ ಅಂದಮೇಲೆ ಶಿಸ್ತಿರಬೇಕು. ನಮ್ಮ ನಿರ್ದೇಶಕರುಗಳು ನನ್ನ ಮೇಲೆ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಒಬ್ಬರು ಡೈರೆಕ್ಟರ್ ಆಗಿರೋರು, ನಿರ್ದೇಶಕರಾಗಿರೋರು ನಿಮ್ಮೆಲ್ಲರಿಗಿನ್ನ ಮೊದಲು ನಾವಿಲ್ಲಿರಬೇಕು, ಆಸೀನರಾಗಿರಬೇಕು. ಕೆಲವು ನಿರ್ದೇಶಕರುಗಳು ಪ್ರತಿಯೊಂದು ಸಾರಿನೂ ಹೀಗೆ ಮಾಡ್ತಾರೆ, ಅವ್ರಿಗೆ ಅವ್ರದ್ದೇ ಆದ ಜವಾಬ್ದಾರಿ ಇರುತ್ತೆ. ನಿಮಗೆ ದಯಮಾಡಿ ನಿರ್ದೇಶಕರುಗಳು ನೀವು ಶಿಸ್ತನ್ನು ಕಲ್ತ್ಕೊಳ್ಳಿ, ಸಮಯ ಪಾಲನೆ ಮಾಡಿ, ಕರೆಕ್ಟಾಗಿ ಏನು ನಾವು ಸಭೆಯನ್ನು ಆಯೋಜನೆ ಮಾಡಿದ್ದೀವಿ, ನಮ್ಮ ಸದಸ್ಯರುಗಳು ಎಲ್ಲರಿಗಿನ್ನ ಮೊದಲು ನೀವಿರಬೇಕು ಅಂತ ನಿಮ್ಮಲ್ಲಿ ನಾನು ಕೋರ್ಕೊತಾ ಇದ್ದೀನಿ. ಅನ್ಯತಾ ಭಾವಿಸಬಾರ್ದು. ಯಾಕೆಂದ್ರೆ ನಮ್ಮಲ್ಲೇ ಶಿಸ್ತಿಲ್ಲ ಅಂತ ಅಂದ್ರೆ ನಿಮ್ಮಲ್ಲಿ ನಾವು ಬೇರೆಯವರಲ್ಲಿ ಶಿಸ್ತನ್ನು ಯಾವ ರೀತಿ ನಾವು ಹುಡುಕಕ್ಕಾಗುತ್ತೆ, ಕಾಣಕ್ಕಾಗುತ್ತೆ? ಆದ್ರಿಂದ ಯಾವುದೇ ಒಂದು ಕಾರ್ಯದಲ್ಲಿ, ಯಾವುದೇ ಒಂದು ಕೆಲಸದಲ್ಲಿ ನಾವು ಯಶಸ್ವಿ ಆಗಬೇಕು ಅಂತ ಅಂದ್ರೆ ಶಿಸ್ತಿರಬೇಕು, ಸಮಯ ಪಾಲನೆ ಇರಬೇಕು. ಎಲ್ಲಿ ಶಿಸ್ತಿರ್ತದೋ, ಎಲ್ಲಿ ಸಮಯ ಪಾಲನೆ ಇರ್ತದೋ ಅಲ್ಲಿ ಎಲ್ಲರೂ ಸಹ ಸಕ್ಸಸ್ ಆಗ್ತೀವಿ, ಯಶಸ್ವಿ ಆಗ್ತೀವಿ. ವಿವೇಕಾನಂದರು ಆಗಲೇ ಹೇಳಿದ್ದಾರೆ, ಯೂತ್ಸ್ಗೆ ಹೇಳಿದ್ದಾರೆ, ನೀವು ಜೀವನದಲ್ಲಿ ಏನಪ್ಪಾ ನೀವು ಅಳವಡಿಸ್ಕೋಬೇಕು ಅಂತ ಅಂದ್ರೆ ಶಿಸ್ತನ್ನು ಅಳವಡಿಸ್ಕೊಳ್ಳಿ, ಸಮಯ ಪಾಲನೆ ಅಳವಡಿಸ್ಕೊಳ್ಳಿ, ಯಾರಿಗೂ ಸುಳ್ಳು ಹೇಳಬೇಡಿ.
ನಿಮ್ಮ ಕೈನಲ್ಲಿ ಆದರೆ ಸಹಾಯ ಮಾಡಿ, ಇಲ್ಲ ಅಂದರೆ ಅವ್ರಿಗೆ ಯಾವುದೇ ರೀತಿ ಮೋಸ ಮಾಡಬೇಡಿ. ಸೊ ಆದ್ರಿಂದ ದಯಮಾಡಿ ಬಂಧುಗಳೇ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ನೋಂದಾಯಿಸ್ಕೊಳ್ಳಿ. ನಮ್ಮ ಸೊಸೈಟಿಯಿಂದ ಹೆಚ್ಚಿನ ಲಾಭವನ್ನು, ಹೆಚ್ಚಿನ ಸಾಲವನ್ನು ನೀವು ತಗೊಳ್ಳಿ. ಅದೇ ರೀತಿ ಮರುಪಾವತಿ ಮಾಡಿ. ಯಾವಾಗ ಕೊಡೋದು ತಗೊಳ್ಳೋದು ಜಾಸ್ತಿ ಇರುತ್ತೋ ಆವಾಗ ಸೊಸೈಟಿ ಮುಂದುವರಿಯೋದಕ್ಕೆ ಸಹಾಯ ಆಗುತ್ತೆ. ಸೊ ಆ ಕಾರಣದಿಂದ ನಾನೊಂದೆರಡು ಮಾತುಗಳನ್ನು ಆಡಬೇಕು ಅಂತ ನಾನು ಅಧ್ಯಕ್ಷರನ್ನು ಕೇಳಿದೆ. ದಯಮಾಡಿ ಮಾತಾಡಿ ಅಂತ ಅಂದರು. ನಮ್ಮ ನಿರ್ದೇಶಕರುಗಳು ಅನ್ಯಥಾ ನನ್ನ ಬಗ್ಗೆ ಭಾವಿಸಬಾರ್ದು, ಶಿಸ್ತಿರಬೇಕು. ಎಲ್ಲಿ ಶಿಸ್ತಿರುತ್ತೋ ಅಲ್ಲಿ ನಾವು ಪ್ರತಿಯೊಂದನ್ನು ಯಶಸ್ಸನ್ನು ಕಾಣ್ತೀವಿ. ಆದ್ರಿಂದ ಒಂದೆರಡು ಮಾತಾಡಿ ಈಗ ನನಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಹೇಳ್ತಾ ಇದ್ದೀನಿ. ಮಾಧವ ನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, number 14, ಮೂರನೇ ಅಡ್ಡ ರಸ್ತೆ, ನೆಹರು ನಗರ, ಶೇಷಾದ್ರಿಪುರಂ, ಬೆಂಗಳೂರು 20. 2024-25ನೇ ಸಾಲಿಗೆ ಸಂಘವು ರು 22,48,869.93 ಪೈಸೆ ನಿವ್ವಳ ಲಾಭ ಗಳಿಸಿರುತ್ತದೆ. ನಿವ್ವಳ ಲಾಭವನ್ನು ಕೆಳಕಂಡಂತೆ ಉಪನಿಯಮ ಕಲಂ 90ರ ಅನ್ವಯ ವಿಲೇವಾರಿ ಮಾಡಿದ್ದು ಮಹಾಸಭೆಯ ಅನುಮೋದನೆಗೆ ಮಂಡಿಸಿದೆ. ಕ್ರಮ ಸಂಖ್ಯೆ, ವಿವರ, ಮೊತ್ತ. ಮೊದಲನೇದು ಆಪದ್ಧನ ನಿಧಿ ಶೇಕಡ 25%, ಅದು 5,62,217 ರೂಪಾಯಿ 48 ಪೈಸೆ. ಸಹಕಾರ ಶಿಕ್ಷಣ ನಿಧಿ ಶೇಕಡ 2%, ರು 33,733 ರೂಪಾಯಿಗಳು. ಕರಡು ಸಾಲದ ನಿಧಿ ಶೇಕಡ 10% ಇಟ್ಟಿದ್ದೀವಿ, ಅದಕ್ಕೆ ರು 1,65,291 ರೂಪಾಯಿಗಳು. ಸಿಬ್ಬಂದಿ ಕ್ಷೇಮ ನಿಧಿ ಶೇಕಡ 2%, ಅದಕ್ಕೆ ರು 33,058 ರೂಪಾಯಿಗಳು. ಕಟ್ಟಡ ನಿಧಿ ಶೇಕಡ ಅದಕ್ಕೆ 25% ಮೀಸಲಾಗಿಟ್ಟಿದ್ದೀವಿ, ರು 4,13,230 ರೂಪಾಯಿಗಳು. ಮರಣೋತ್ತರ ನಿಧಿ ಶೇಕಡ 5%, 82,645 ರೂಪಾಯಿಗಳು. ದಾನ ಧರ್ಮದ ನಿಧಿ ಶೇಕಡ 2%.